ಇವತ್ತು ನಾವು ಅತಾಲಟ್ಟಿ ಗ್ರಾಮಕ್ಕೆ ಬಂದೇವ್ರಿ. ಇಲ್ಲಿ ದೇವ್ರ ಗುಡಿಗೆ ದರ್ಶನ ಕೊಟ್ಟೇವ್ರಿ. ಹಂಗೆ ಹಂಗೆ ಇಲ್ಲ ಅಜ್ಜಾರ್ ಕೊಂಡ್ರ ಗದ್ದಿಗೆ ದರ್ಶನ ಕೊಟ್ಟೇವ್ರಿ. ಈಗ ಶೈಲ್ಯ ಎತ್ತಿನ ಇಂಟರ್ವ್ಯೂ ಮಾಡ್ಲಕ್ಕೆ ಬಂದೇವ್ರಿ ನಾವು ಅತಾಲಟ್ಟಿ. ಹಂಗೆ ಇಲ್ಲಿ ಹೋದಾಗ ಶೈಲ್ಯ ಎತ್ತಿನ ಬ್ಯಾನರ್ ಕಾಣ್ತ್ರಿ. ಬ್ಯಾನರ್ ನೋಡ್ಕೊತ ಹನುಮಂತ ಮನೆ.
ನಮಸ್ಕಾರ, ನಾವು ಅಥಾರಿಟಿ ಶೈಲಿ ಎತ್ತಿನ ಅಂತ ಬಂದ್ರಿ ಹನುಮಂತ ಎತ್ತಿನ ಅಂತಾಗ. ಅಣ್ಣ, ನೀವು ಮೊದಲ ಮ- ಎಲ್ಲಿ ಯಾ ಯಾ ಯಾವ ಟೈಮಿನ ರೇಸ್ ಮಾಡ್ಲಾಕತ್ತೀರಿ ನೀವು ಅದ?
ಇವಾಗ ಹನುಮಂತಗ್ ಮೊದಲ ಮೈದಾನ ಹುಚ್ಚ ಇದ್ದಿಲ್ಲ.
ಹೌದ್ರಿ.
ದರ್ಗಾದ ಮಡ್ಯಾಗ ಒಂದ್ಸರ ಮೈದಾನ ನೋಡ್ಲಾಕ್ ಹೋದೆವು.
ಹಾ ರೀ.
ಹೋಗಾನ ಅಲ್ಲಿಂದ ನಮ್ದಂತೇಳಿ ಒಂದ್ ಗಾಡಿ ಒಯ್ದಿದ್ದೆವು.
ಹೌದ್ರಿ.
ಅಲ್ಲಿ ನಾ ಹೊಡಿ ನೀ ಹೊಡಿ ಆಟ ಹೊಡ್ಯಾಕ್ತಾನ. ಅಲ್ಲಿಂದ ನೀನು ಒಂದ್ ಸ್ವಂತ ಎತ್ತ ತಗೊಂಬಾ ತನ್ನ ಬರೇ ಒಂದ್ ಏ ಎತ್ತ ಮಾತಿಗೆ ಅಂದಿದ್ ಸಲುವಾಗಿ ಅವಾಗ ಮೈದಾನ ಹುಚ್ಚ ಬಿದ್ದ ಇಟ್ಟೆಲ್ಲ ಎತ್ತ ತಂದ ಇವಕ್ಕಿಂತ ಮುಂಚೆತ್ವಾಗಿ ರಗಡ್ ಎತ್ತ ನಂಬರ್ ಮಾಡ್ಯವು ಮಾರ್ಯವ್ನು.
ಹಾ ರೀ. ಹಾ ರೀ.
ಈಗ ಈ ಎತ್ ಬಂದಾನ ಹಿಡ್ಕೊಂಡ್ ಇದೊಂದ್ ಎತ್ ಬಹಳ ಚಲೋ ಐತೆ ಹಂಬ್ಲಿಟ್ಟ ಇದೊಂದ್ ಮನ್ಯಾಗ ಇಡ್ಬೇಕಂತ ಇಟ್ಟೆವು.
ಹಾ ರೀ.
ಇದು ತಗೊಂಡ್ರಪ್ಲೆ ತೊರಿ ಮೈದಾನ.
ಹಾ ರೀ.
ತೊರಿ ಮೈದಾನ ತೊರಿದಿಂದ ದರ್ಗಾದ ಮಡ್ಯಾಗ ನಾನಿ ಅಂತೇಳಿ ಹಿಂಗ ಒಂದ್ ಸ್ವಲ್ಪ ಸಮಸ್ಯೆ ಆಯ್ತ. ಗಾಡಿ ಏ- ಎತ್ತಿಲ್ಲ ಏನಿಲ್ಲ ಎತ್ತನ ತಗೊಂಡ್ ಬಿಡ್ಬೇಕನ್ನ ಅವಾಗ ಹುಚ್ಚ ಬೆಳಿತೀವಂಗ.
ಅವ್ರ ಇಲ್ಲಣ್ಣ, ಯಾಕಂದ್ರ ಅವ್ರು ಕೇಳಿದ್ರ ನೀ ಎತ್ತ ತುಂಬಾ ಎತ್ತ ತರಲಿ ಯಾಕೆ ಸುಮ್ಮನೆ ನಡು ನಡು ಆಟ ಆಡಿಸ್ತಿ, ನೀ ಎತ್ತ ತುಂಬಾ ಮಾತಾಡತಿ, ನಾ ಈ ಪ್ರಶ್ನೆ ಹಾಕಿರಣ.
ಮೊದಲ ರೇಸಿನ ಹುಚ್ಚ ಇದ್ದಿಲ್ಲ. ನಮ್ದೊಂದ್ ಅವ್ರ ಹಾಕ್ಲಿಲ್ಲನ.
ಹಾ ರೀ.
ಏ ಅವ ಮುಂದ್ ಆಡ್ ಹೊಡ್ಯಾತಾನ, ಯಾಕ ಆಡ್ ಹೊಡ್ಯಾತಾನ ಅಂತೇಳಿ ಬೈದ.
ಹಾ.
ಎತ್ತಿಲ್ಲ ಹಂಗಿಲ್ಲ ನನ್ನ ನಾನು ಎತ್ತನ ತಗೊಂಡ್ ಮೈದಾನಕ್ ಬರ್ಬೇಕಂತೇಳಿ ಮೈದಾನ ಹುಚ್ಚ ಅವಾಗ ಬರ್ತೀವಿ.
ಅತಲಟ್ಟಿ ಹನುಮಂತನವ್ರಿಗೆ ಅದ ಕಾರಣ ಹುಚ್ಚದಿಂದ ಆಯ್ತು, ಆ ರೀತಿ ಟೇಜಿಗೆ ಬೆಳೆದಾರ.
ಹಾ, ಎತ್ತ ತಗೊಂಡಿದ್ದ. ಮೊದಲೇನ್ ಎತ್ತ ತಗೋಬೇಕು ರೇಸ್ ಮಾಡ್ಬೇಕು ಏನಿಲ್ಲ, ಅವ ಸಾಲಿ ಕಲ್ಕೋತ್ ಸುಮ್ ತಿರ್ಗಾಡ್ಕೋತ ಹಿಂಗ ಇದ್ದ.
ಹಾ.
ಅಲ್ಲಿಂದ ಅವಾಗಿನ ಹಿಡಿದು ಹಿಂಗ್ ಹುಚ್ಚ ಬರೋಣ ಎತ್ತ ತಗೊಂಡ್ ಬಂದೇವಿ. ಎಲ್ಲಿ ಬಡ್ಚಾಗಿನ್ ಫಸ್ಟಿಗೆ.
ಅದ್ರ ಹೆಸರೇನಣ್ಣ?
ಬಡ್ಚಾಗಿನ ಎತ್ತ ತಂದೇವ ರಾ- ರಾಜ.
ಅಲ್ಲಿ ಅಲ್ಲಿ ಚಾಲ್ತಿ ತನ ಅಲ್ಲಿ ಪಟ್ಟ ಹೊಡಿತ ನಿಮ್ ತ್ಯಾಕ ಬಂದ ಹೆಚ್ಚು ಓಡ್ಲಾಕ್ತು.
ಅಲ್ಲಿ ಅಲ್ಲಿ ಇಲ್ಲೇ ಬಂದು ಚಾಲ್ತಿ ಅದ.
ಇಲ್ಲಿ ಬಂದ ನಿಮ್ ತ್ಯಾಕ ಹೆಚ್ಚು ಓಡ್ಲಾಕ್ತು.
ಹಾ, ಮೊದಲೇನ್ ಓಡ್ಸಿಲ್ಲ ಏನಿಲ್ಲ, ಇಲ್ಲಿ ತಂದೇನ್ ಓಡ್ಸ್ಲಾತೇವ.
ಹಾ.
ಮಡ್ಡಿಗೆ ಡಾಂಬ್ರಿಗೆ ಎಲ್ಲಿ ಬೇಕ ನಂಬರ್ ಮಾಡ್ತದ. ಅತಾಲಟ್ಟಿ ಒಂದ್ ತೊಲಿ ಬಂಗಾರಕ್ಕೂ ಏಕಾತ. ಎಲ್
ಫಸ್ಟ್ ಫಸ್ಟ್ ತಂದ್ ಬಳಕ ಯಾವ ಮೈದಾನಕ್ಕೆ ಹಾಕಿದ್ರಣ್ಣ ಫಸ್ಟ್?
ಫಸ್ಟ್ ಫಸ್ಟ್ ತಂದ ಬಳಕ
ಯಾವ ಮೈದಾನ?
ಕಾರ್ಜಾಳ್ ಕಾರ್ಜಾಳ್ ಮೈದಾನ.
ಕಾರಜೋಳ ಮೇಲೆ.
ಅದ್ರ ಕೂಡ ಪಾರಿ ಆದಿತ್ರಿ.
ಆ ಇಲ್ಲೇ ಅತಾಲಟ್ಟಿದೆ ಎತ್ತ ಮು- ಮುತ್ತಪ್ಪ ಕಲ್ಲಪ್ಪ ತೊನ್ಸಾಳ ಅಂತೇಳಿ.
ಹಾ, ಗಾಡಿ ಒನ್ರಿ.
ಆ ಗಾಡಿವಣ ಆ ದಿನ ಇಟ್ಟೋಲ್ ಮೇಸ್ತ್ರಿ ರಾಮು ಜಾಧವ್ ಇದ್ರ. ಅಲ್ಲಿಂದ ಮುಂದ್ ಹಂಗ ಬರೋಣ ತಿಕೋಟಿಗ್ ಓಡ್ತು, ನಮ್ಮೂರ್ ಬಂಗಾರ ಕೊಡ್ತು, ಸವಳಿಗಿಗೊಮ್ಮೆ ಮತ್ತೇನಾಯ್ತು.
ಹಾ. ಬಟ್ ಎಲ್ಲಿ ಕಾಟಿಲ್ಲ ಸತತ ನಂಬರ್ದಾಗ.
ಆ ಸತತ ನಂಬರ್ ಕ್ಯಾನ್.
ಅದ ಹಟ್ಟದೇನ್ ತಂದ್ ತಂದ್ ಹಂಗ ಒಂದ್ ರೇಂಜಿಗೆ ರೇಂಜಿಗೆ ಹತ್ರ ಎಲ್ಲ ತರ ಇದು ಆತ.
ಹಾ, ಅದು ಓಡಾಕ.
ಈ ಶೈಲಿ ಅಂಬದ ನಮ್ ಕಡೆ ಈ ಕ- ಕ- ಇದ್ರ ಇದಕ್ಕ ಬಾಳ ಹವಾ ನಡತ್ರಿ.
ಹಾ.
ನೀವು ಫಸ್ಟಿಗೆ ಯಾವ ಮೈದಾನ ನೋಡಿದ್ರಿ ಶೈಲಿ ಆತ ಅಂತ ಕಾರ್?
ಸಂಸುದ್ದಿ ಮೈದಾನ ಮ್ಯಾಗ ಆಲೂಕ್ನೂರ್ ರವಿ ನೋಡ್ದ.
ಹಾ.
ಆಲೂಕ್ನೂರ್ ರವಿ ನೋಡಿ ಎತ್ ಚಲೋ ಐತಿ ಪುಂಡ್ಲಿಕನ ಕಳಿಸ್ದೆವ್.
ಹಾ.
ಯಾವ್ದ್ರ ಎತ್ತ ಐತೆ ನೋಡ್ಲಾಕ್ ಹೋಗತ್ತ. ಆ ದಿನ ರವಿ ಏನಂದ, ಒಂದ್ ಎತ್ ಚಲೋ ಬಾಳ ಐತಿ ದೋಸ್ತ, ಬಾ ನೋಡುನು, ಮೈದಾನಕ್ ಬಂದೈತಿ ನೋಡುನು ತಗೊಳತ. ಹೋಗೋಣ ಇವಂಗ ಅವಂಗ ಎತ್ ಪಸಂದ್ ಬೀಳಣ. ದುಸ್ರಿ ಮನುಷ್ಯ ಆ ಬಡಿಗೋಡ ಮಲ್ಲಪ್ಪ ಎತ್ತ ತಗೊಳಕ್ ಹೋಗೋಕಿಂತ ಮುಂಚೆತ ಒಂದ್ ತಾಸ್ ಮುಂಚೆತವಾಗಿ ಎತ್ ಮುಗಿದಗಳಿಗೆ ಶೈಲಿ ಎತ್ ನಮ್ಮ ಮನಿಗ್ ಬತ್ತ.
ಹಾ.
ಇದಕ್ಕಿಂತನ ಹೆಚ್ಚಿನ ರೇಟ್ ಡಿಮಾಂಡ್ಲೇ ತಗೊಳವ ಇದ್ದ ಯಾವ.
ಈ ಸಂಸದಿ ಮಟ್ಟಿಗೆ ಅನ್ನಾರ್ ಮೈದಾನ ನೋಡ್ಲಾಕ್ ಹೋಗಿರಣ್ಣ?
ಹಾ.
ನೀವ್ ನೋಡ್ಲಾಕ್ ಹೋಗಿ ನಿಮ್ಗ ಯಾವ ರೀತಿ ಓಡೋದ್ ನೋಡ್ಕೊಂಡ್ರಿ ಅದನ್ನ?
ಅದು ಒಂದ್ ವಶಾನು ಎತ್ತಿತ್ರಿ. ವಶ ಎತ್ತಿನ ಕೂಡ ಅಲೋಕ್ನೂರ್ ಶಂಕರ್ ಅನ್ನೋರ್ ಎತ್ತ ತಗೊಂಡಿರ್ ವಶ ಅನ್ನೋದು.
ಆಲೂಕ್ನೂರ್ ಶಂಕರ್.
ಮೊದಲ್ ಅದು ಡಾಂಬ್ರಿಗೆ ಹೊಡಿತಿ, ಮಹಾರಾಷ್ಟ್ರಕ್ಕೂ ಹೊಡಿತಿ, ಕರ್ನಾಟಕ ಮಹಾರಾಷ್ಟ್ರದಾಗ ಹೊಡೈತಿ ಅದ ಎತ್ತ. ಆದ್ರೂ ಕೂಡ ಇದು ಪೈರಿಯಾಗಿ ಮಹಾರಾಷ್ಟ್ರದಿಂದ ಬಂದಿತ್ರಿ.
ಹಾ, ಶೈಲಾಂಬ ಎತ್ತು.
ಹಾ, ಶೈಲ್ಯಾ ರೀ. ಶೈಲ್ಯಾ ಬರನ ಶೈಲ್ಯಾ ಬರನ ನಾವ್ ಏನ್ ಮಾಡಿದೀವು, ಸೌಸುದ್ದಿ ಮಡ್ಡಿಗೆ ಮೈದಾನ ಐತಿ ಬಾ ನೋಡಾಕ ಒಂದ್ ಹೋರ್ ಐತಿ ಅಂತಂದ ನಮ್ಮ ರವಿ ಅಣ್ಣ ಹೇಳಿದ್ರಿ ನನಗ.
ಮಾಣೆವಾಡಿ ಎತ್ತನ ಶೈಲ್ಯ ಅಂದ್ರ.
ಆಯ್ತನ ಹಿಂಗ್ ಹೋಗಿ ಬರ್ತೀನ ಹನುಮಂತನಾಗ ಹೇಳಿ ಗಾಡಿ ತಗೊಂಡ್ ಹೋದೆ ರೀ. ಆಯ್ತ ಅಲ್ಲಿ ಓಡ್ತ ವಶಾನೆ ಎತ್ತಿನ ಒಂದ್ ಪಾಯಿಂಟ್.
ನೀವು ಹನುಮಂತನ ಮುಂದ್ ಬಂದ್ ಹೇಳ, ಹನುಮಂತ ನಿಮ್ಗೆ ಯಾವ ತರ ಹೇಳಿದ್ರಿ?
ಹನುಮಂತನ ಏನ್ ಹೇಳ್ತಾನ, ಏ ಹೋಗ್ ನೋಡಿ ಬಾ, ನೋಡ್ಕಿಸಿಂದ ಚಲೋ ಪಾಸ್ ನಿನಗೆ ಹೆಂಗ್ ಅನಸ್ತತ್ ನೋಡು.
ಪಾಸ್ ಅಂದ್ರೆ ಎಷ್ಟ್ ಬೇಕಾದ್ರ ಹಾಕೋಲಿ, ಚಲೋ ಅದ್ರ ತರುನು ಈ ಮಾತ್ ಅಂದಾರ್ರಿ.
ಅದ್ರ ರೊಕ್ಕದ ಏನು ಹೇಳಲಿಲ್ರಿ ಅವ. ರೊಕ್ಕದ ಏನ್ ಹಿಂದಡ್ಸೆ ಮಾತಾಡ್ತಾನ ಅಂದನ್ರಿ ಅವ. ರೊಕ್ಕದ ಏನ್ ತಲಿನೇ ಕೆಡ್ಸೋಬೇಡ, ಒಟ್ ಎತ್ತಂದ್ ಹೆಂಗೈತಿ ನಿನಗ್ ಮನಸ್ಸಿಗೆ ಇತ್ತರ ತಗೊಂಬಾ ಅಂತಂದನ್ರಿ.
ಹಾ.
ಅಂತ ಹೋದೆವು. ಅದೊಂದ ಒಂದ್ ಪಾಯಿಂಟ್ ಹೆಚ್ಚಾಗಿ ವಶ್ಯಾಗ ಒಂದ್ ಪಾಯಿಂಟ್ ಹೆಚ್ಚಾಗಿ ತಗೊಂಡ್ ಓಡ್ಲತ್ತಿತ್ರಿ. ಅದ್ ನಮಗ್ ಮನ್ಸಿಗ್ ಬತ್ರಿ ಅಲ್ಲಿ ಮಡ್ಯಾಗ ಮೈದಾನದಾಗ ಬಾರಣ. ಆಯ್ತ ಮುಂದ ಮ- ಒಂದ್ ದಿವ್ಸ ನಸಕಿನ್ಯಾಗ ಒಟ್ಟ ಆರಕ್ಕ ಹೋದ್ಯಾರ ನಾ ಮಾನೆವಾಡಿಗೆ. ರವಿ ಅಲಕ್ನೂರ್ ರವಿ ಬಂದ ಹತ್ತನಿಗೆ ಇಳ್ದಿದ್ದ. ಅಲ್ಲಿದಿಂದ ಅವನ ಕೂಡಿ ಆ ಕಡೆ ಹೋದೆವ್ರಿ. ಹೋಗಿನ್ ಒಟ್ಟ ಅರ್ಧ ತಾಸ್ ಮುಂಚೆ ಹೋಗಿರ್ಲಿಕ್ಕಂದ್ರ ಮತ್ತೊಬ್ಬರಿಗೆ ಮುಗಿತಿತ್ರಿ ಅತ್ತ.
ಈ ಶೈಲಾಂಬ ಎತ್ತು.
ಶೈಲ್ಯಾ ರೀ. ಶೈಲ್ಯಾ ಮುಗಿತಿತ್ರಿ. ಮತ್ತೊಬ್ರಿಗೆ ಮುಗಿದಿತ್ತಂದ್ರ ನಮ್ಗೆ ಮನಿಗ್ ನಮ್ಮ ಮನಿಗ್ ನಮ್ಮ ಅಣ್ಣ ಬರ್ತಿದಿಲ್ರಿ ಅವ ಶೈಲ್ಯ.
ಹಾ.
ಅಣ್ಣನ್ ತರ ನೋಡ್ತೇನ್ರಿ ಅವನ. ಅವ ಬರ್ತಿದಿಲ್ರಿ ನಮ್ಮ ಮನಿಗೆ ಇಲ್ಲಿ. ಅದು ಏನೋ ಒಂದ ಅವ ಯಾರ್ರಿ ಅಜ್ಜವ
ಬಾಳು ಕಲ್ಲುತ್ತಿ ಬಾಳು.
ಕಲ್ಲುತ್ತಿ ಬಾಳು ಕಾಕಾರ ಏನ್ ಮಾಡಿದ್ರು, ಹಂಗೆ ದಾಪಡ್ ತೋಡ್ ಮುಗಿಸ್ ಕೊಟ್ರು.
ನಿಮ್ ಕಡೆ.
ಅಣ್ಣಾಗ ಇಟ್ಟಿಗೆ ಮುಗ್ದೈತನ ಅಂತ ಹೇಳಿಲ್ಲ ಅವ.
ಹಾ.
ಹೇಳಿದ ರೇಟಿಗೆ ಮುಗ್ದೈತೆ ಅಂತಲ್ಲ. ಅವನಕಿಂತ ಮೂವತ್ ಸಾವಿರ ವಾಡಾಗಿ ನಾ ಸ್ವಂತ ಮುಗಿಸಿನ್ರಿ ಅಣ್ಣಾಗ. ಸುಳ್ಳು ಹೇಳೇನ್ರಿ, ಇಟ್ಟಿಗೆ ಮುಗ್ದೈತಿ, ಕಮ್ಮಿ ಇದಾಗ ಮುಗ್ದೈತಿ ಅಂತ ಹೇಳಿ. ಆಯ್ತ ಅಲ್ಲಿ ಹೋಗಿ ರೊಕ್ಕ ಎನ್ನಿಸ್ ಕೊಟ್ಟಿಂದಾನೆ ಎಂಬತ್ ಸಾವಿರ ಹೆಚ್ಚಿಗೆ ಕೊಟ್ರಿ ಅವ್ರಿಗೆ.
ಯಾರೋ ಹನುಮಂತಣ್ಣ ಅವ್ರಿ.
ಹನುಮಂತಣ್ಣ ರೀ. ಎತ್ತರ ತರಕ್ ಹೋಗೋಣ ಎಂಬತ್ ಸಾವಿರ ಹೆಚ್ಚಿಗೆ ಕೊಟ್ಟು ಇಟ್ಟ್ಯಾಕನ ಹೆಚ್ಚಿಗೆ ರೊಕ್ಕ ಅಂದ್ರ ಅವ್ರು. ಅವ್ರೇ ಎತ್ತಿನ ಮಾಲಕ್ರ, ಇವ್ಯಾಕ್ರಿ ಹೆಚ್ಚಿಗೆ ರೊಕ್ಕ ಅಂದ್ರು. ಮತ್ತೆ ಎಟ್ಟಕ್ ಮುಗ್ದೈತಿ ನಮಗೂ ಗೊತ್ತಿಲ್ರಿ, ಅವನೇ ಮುಗಿಸ್ಯಾನ ತಮ್ಮ ಅಂತಂದ್. ಆಯ್ತ ಅವು ಎಂಬತ್ ಸಾವಿರ ಹೊಳ್ ಕೊಟ್ರು. ಅವ್ರ ಕೆಟ್ಟ ಬಿದ್ದಿತ್ ರೊಕ್ಕ ಅಟ್ ತಗೊಂಡ್ರಿ ಎತ್ತಿಗೆ.
ನೀವು ತಂದ್ ಬಳಕ ಯಾವ ಮೈದಾನ ಫಸ್ಟ್ ಟೈಮ್ ಯಾವ ಯಾವ ತಿಂಗಳ ಪೈರಿ ಮಾಡಿದ್ರಿ, ಯಾವ ಮೈದಾನ ಓಡಿಸಿದ್ರಿ, ಹೆಂಗ್ ಹೆಂಗ್ ಹೊಡಿತು?
ಕಂಕನವಾಡಿಗೆ ಮೊದಲ ವಶಾನ್ ಕೂಡ ಮಡ್ಯಾಗ ಹೊಡಿತ್ರಿ, ಸೌಸದಿ ಮಡ್ಯಾಗ. ಆಯ್ತ ಹೊಳ್ಳಿ ಏನೈತ್ ಒಂದ್ ಪಾರ್ಟಿ ಕಂಕನವಾಡಿಗೆ ವಶಾನ್ ಕೂಡ ಹೊಡಿತ್ರಿ, ದೋಣ ಐತ್ರಿ ಅಲ್ಲಿ. ಆಯ್ತ್ ಹೊಳ್ಳಿ ಮತ್ ಹೊಳ್ಳಿ ಕಂಕನವಾಡಿದ್ ಎರಡ್ ಲಕ್ಷ ಒಂದ್ ಲಕ್ಷದ ಮತ್ತೊಂದ್ ಮೈದಾನ ಹೊಡ್ತ್ರಿ. ಅಲ್ಲಿ ದೇಸಾಯರ್ ಹೇಮಂತ್ ದೇಸಾಯರ್ ಎತ್ತಿನ ಕೂಡ ಓಡ್ಸಿದೇವ್ರಿ.
ಎಂಟು ನಿಮಿಷ.
ಅಲ್ಲಿ ಫಸ್ಟ್ ಆಯ್ತ್ರಿ ಒಂದ್.
ಒನ್ ನಂಬರ್ ಆಯ್ತು.
ಒನ್ ನಂಬರ್ ಆಯ್ತ್ರಿ.
ಶಂಕರಣ್ಣ ಎತ್ತಿನ ಜೋಡ ಓಡಿದ್ ನೋಡಿ ಹೇಮಂತ್ ದೇಸ ಮೂರ್ ಸರ ನಮ್ ಮನಿ ಕಾರ್ ಗಾಡಿ ತಗೊಂಬಂದ, ಎತ್ತ ಪೈರಿ ಕೊಡು, ಎತ್ತ ಪೈರಿ ಕೊಡು.
ಯಾಕಂದ್ರೆ ಶೈಲ್ಯಾಂಗ್ ಕೂಡ ರೀ.
ಹಾ, ಶೈಲ್ಯಾನ್ ಕೂಡ.
ಹಾ.
ಅವಂಗ ಈ ಎತ್ತ ಓಡುದ್ ನೋಡಿ ಅವಂಗ ಮನಸ್ಸಿಗೆ ಬಂದ್ ಮೂರ್ ಸರ ನಮ್ಮಲ್ಲಿ ಬಂದ್ ಪಣವಾಡ್ಕೊಂಡ್ ನಾಲ್ಕ್ ಕಟ್ಟೆಸ್ ಎತ್ ಬೇಕ ಬೇಕಂತ ಹಠ ಮಾಡಿ ಎತ್ತ ಹುಡ್ಕೊಂಡ. ಅವ್ರ ಊರಾಗ ಅವ ಹಠ ಮಾಡಿ ಹೂಡ್ದಂಗ ಗಾಡಿ ಏಕ ಆತ ಏಕ ಆತು. ಇದು ನಮ್ ಶೈಲ್ಯಾ ಅವ್ನ್ ಸೋನ್ಯಾ. ಅಲ್ಲಿ ಆದೂರ್ ಪ್ಲೇಲಿಂದ ಮತ್ತ ನೆಕ್ಸ್ಟ್ ಸಂಸುದಿ ಮಡ್ಡಿಗೆ ನಮ್ ಕಡೆ ಬಂದ ಬಳಕೆ ಸಂಸುದಿ ಮಡ್ಡಿಗೆ ನಾಲ್ಕ್ ಸರ ಏಕಾಗಿತ್ತು ನಮ್.
ಒಂದ್ಸರ ಸೌದತ್ತಿ ತಾನಾಜನ್ನ ಟೋಕಾ ಜೋಡ ಏಕಾತು. ಅವತ್ ನಾ ಗಾಡಿ ಒಂದ್ ಮುಂದಿದ್ನಿ, ಹಿಂದ ಇವ ಇದ್ದ ಆ ಉಮ್ರಾಣಿ ಚಂದ್ರು. ಅಲ್ಲಿಂದ ಹಿಂದಾಗಡ್ಸೆ ಪತ್ತು ಸಾವ್ಕಾರನ ಹೋರಿ ಜೋಡ ಒಂದ್ ಎರಡನೇ ಪಾರ್ಟಿ ಹೋದಾಗಣ ಅವಾಗೂ ಏನೈತಿ ಜೀರ್ಗಾಳ್ ಸುನಿಲ್ ಹಗ್ಗ ಮಾಡ್ದ, ನಾ ಹಿಂದಿದ್ನಿ, ಅವತ್ತು ಏಕಾಗೈತಿ. ಮೂರನೇ ಸರ್ತೇಕ ಇದ್ ಕರ್ಗಣಿ ಹೋರಿ ತಂದಿದ್ದ ಯಾವ ಶಾನೂರ್, ಅವತ್ ಐವತ್ ಸಾವಿರಕ್ಕೂ ಏಕಾಗೈತಿ ನಾ ಗಾಡಿ ಸುಟ್ಟಿ ಮಾಡಿ. ಮೂರ್ ಮೈದಾನ ಸತತ ಇದ ನಮ್ ಕಡೆ ಬಂದ ಬಳಕೆ ನಾಲ್ಕ್ ಮೈದಾನ ಸತತ ಏಕಾಗೈತೆ ಸಂಸದಿ ಮಡ್ಯಾಗ. ನಾಲ್ಕು ಮೈದಾನ ಕೆತ್ತ ಚೇಂಜ್. ಒಂದ್ಸರ ಪತ್ತು ಸಾವ್ಕಾರ, ಎರಡನೇ ಒಂದ್ಸರ ಏನೈತಿ ಇವ ಸೌದತ್ತಿ ತಾನಾಜನ ಟೋಕ ಈಗ ಬಂಡಾನ್ ಕೈಯಾಗ ಓಡ್ತೈತಿ ಆ ಎತ್ತ. ಅಲ್ಲಿಂದ ಇನ್ನೊಂದ್ಸರ ಏನೈತಿ ಇದು ಇತ್ತ ವಶ್ಯಾನ ವಶ ಇಲ್ಲ ವಶ ಒಂದ್ಸರ ವಶ ಒಂದ್ಸರ ಸೌದತ್ತಿ ತಾನಾಜನಂದ ಟೋಕ ಎರಡ್ ಸರ, ಪತ್ತು ಸಾವ್ಕಾರ ಮೂರ್ ಸಲ, ನಾಲ್ಕನೇ ಸಲ ಏನೈತಿ ನಾವು ತೊಗೊಂಡೇವ್ ಈಗ ಶೈಲ್ಯಾನ್ ಕೂಡ ಐನಾಪುರ್ ಕೇಕ್ ಆಗಿತ್ತು, ಆ ಐನಾಪುರ್ ದೋನ್ ಆಗಿದ್ದು ಅದು ಅದು ಸತಾ ಜೋಡ್ನಾನ ಐವತ್ ಸಾವಿರ ಕೇಕ್ ಆಗ್ಯಾವ ಸಂಸುದಿ ಮಡ್ಯಾಗ.
ವಶಾನೆ ಪೈಲ
ಯಾವ ವರ್ಷ ಮಧ್ಯೆ ಹೆಚ್ಚ ಪ್ರೈಸ್ ಇದ್ದಿದ್ದು ಯಾವ ಮೈದಾನ?
ಆ ಹೆಚ್ಚ ಕರ್ಗಣಿ
ನಮ್ ಕರಗಣಿ ಎತ್ ನೋಡಿ.
ಕರ್ಗಣಿ ಎತ್ತೋಡಿ ಎಲ್ಲಾ.
ಎತ್ತ ಅವು ಮೂರು ಹತ್ತತ್ ಸಾವಿರದ ಇದ್ದೋಣ. ಆ ಸೌದತ್ತಿ ತಾನಾಜನನ್ ಜೋಡ ಓಡಿದ್ರ ಕೂಡನು ಹತ್ ಸಾವಿರ ಇತ್ತು. ಎರಡನೇ ಸರ ಪತ್ತು ಸಾವ್ಕಾರನ್ ಕೂಡ ಓಡ್ದಾಗ ಹತ್ತು ಸಾವಿರ ಇತ್ತು. ಮೂರನೇ ಸರ ಏನೈತಿ ಆ ಕರ್ಗಣಿ ಎತ್ತ ನಾವ್ ತಗೋಬೇಕಂತೇಳಿ ಅಮೇಶ್ವರ್ ಖರ್ಚ್ ಎತ್ತ ಹೂಡಿದೆವು. ನಮಗ ಅಲ್ಲಿ ಪಾಸ್ ಬರೋಣ ಆ ಎತ್ತ ತಗೊಂಡೆವು ನಾಲ್ಕೂವರೆ ಲಾಖಕ್. ಸೋನ್ಯಾ ಸೈಲ್ಯಾನ್ ಜೋಡ ಸೈಲ್ಯಾನ್ ಹಿಂಬಾಲ್ ಓಡ್ತೈತ್ಲಣ್ಣ ಆ ಎತ್ತ ನಮ್ ಸತಾ ಜೋಡ್ನ ಎಲ್ಲಿ ಐನಾಪುರಕ್ಕೂ ದೋಣ ಆಗೈತನ ಗಾಡಿ. ಅವಾಗ ಗಾಡಿ ಒಂದ್ ಶಾನೂರ್ ಹಗ್ಗಕ್ಕಿದ್ದ, ಹಿಂದ ಮಟ್ಯಾಳ ಅಪ್ಪು ಇದ್ದ. ಅಲ್ಲಿಂದ ಪಂಚ್ ನಟ್ಟಿಗೆ ಏನೈತಿ ನಮ್ ಸತಾ ಜೋಡ್ನ ಕೆಲ್ಸಂಗ್ ಸಿದ್ದು ಅಣ್ಣ ಹೊಡ್ದ. ಅವನ ಒಬ್ನೇ ಗಾಡಿ ಇದ್ದಾನ, ಅವತ್ತ ಹೊಡೆದಾಗ ದೋಣ ಆಗೈತಿ. ಅಲ್ಲಿಂದ ಉಳದ ನಾ ಆರ್ ಪಾರ್ಟಿ ಓಡ್ಸಿ ನನ್ನ ಶೈಲ್ಯಾ ಬಂದ್ ಬಳಕ ಬಂದಾಗ ಬಂದ ಬಳಕೆ ಸ್ಟಾರ್ಟಿಗೆ ಓಡಿಸ್ದವ್ ನಾ. ಅಲ್ಲಿಂದ ಒಂದ್ ಮೈದಾನ ಏನೈತೆ ಅವ ಕುನ್ನೂರ ಸಂಬಾ ಕಂಕನವಾಡಿ ಹೂಡು ಸಲುವಾಗಿ ಆಲೂಕ್ನೂರ್ ಶಂಕರ್ ಒತ್ತಾಯ ಮಾಡಿ ಎತ್ತ ಹೂಡ್ಕೊಂಡ ಸಂಸುದಿ ಮಡ್ಯಾಗ ಇದೊಂದ್ ಸರ ಕೂಡ್ರತ್ತ. ಅದೇ ಅವನ ಮಾತ್ ಮೀರ್ಬಾರ್ದತ್ತೇಳಿ ಹಂಗೆ ಓಡ್ದೆವು. ಆ ಸರ ಎತ್ ಜರ ಕಮ್ಮಿ ಬಂದ ದೋಣಾತನ.
ಮತ್ತ ನಿಮ್ ಮನಿಗ್ ಬಂದಾನ ನಿಮಗ ಖುಷಿ ವಿಚಾರ ಅಂದ್ರ ಈಗ ನೀವು ತಂದ ಹಿಡ್ದು ಯಾ ಖುಷಿ ವಿಚಾರ ಐತಿ ನಿಮಗ, ಎದ್ರ ಸಂಬಂಧ ಹೆಂಗ ಅಂತೇಳಿ?
ಈಗ ಹೇಳ್ಬೇಕಂದ್ರೆ ನಾವು ಅದು ರೇಸಿಂದ ಅಷ್ಟೊಂದು ಏನು ಹುಚ್ಚಿದ್ದಿಲ್ಲ ನನಗೆ.
ಹಾ.
ಇಲ್ಲೇ ದರ್ಗಾದ ಮಡ್ಯಾಗ ಒಂದ್ ಮೈದಾನ ನೋಡಕ್ ಹೋಗಿದ್ದೆ ನಾನು ಸುಮ್ಮ.
ಹಾ.
ನನ್ನ ಕಡೆ ಬೈಕ್ ಇತ್ತು, ನಮ್ಮ ತಮ್ಮ ರೇಸ್ ನೋಡಕ್ ಹೋಗ್ ಬಾತನ ಹೋಗಿದೀವಿ. ಇವ ನಮ್ಮ ಕಾಕನ ಮಗ ಗಾಡಿ ಹೊಡೆಯತ್ನಾಗ ಅಲ್ಲಿ ದರ್ಗಾದವ್ರು ಗಾಡಿ ಆಟ ಮಾಡ ನಿನ್ ಜೋಡಿ ಜಗಳ ಮಾಡಿದ್ರು ಅವ್ರು.
ಹಾ.
ಮಾಡ ನಮ್ಮ ಕಾಕನ ಮಗನ ಜೋಡಿ ಯಾಕೆ ಜಗಳ ಮಾಡ್ತಿರತ್ ನಾವ್ ಹೋಗಾನ, ನಿಂದ ಎತ್ತಿಲ್ಲ ಏನಿಲ್ಲ, ನೀ ಯಾಕೆ ಬರ್ತಿ ಸುಮ್ನೆ ಅಡ್ಡ ಎತ್ತ ತಂದ ಮಾಡತ್ತಂದ್ರ ಅವ್ರು.
ಹಾ.
ನೋಡಿ ನೆಕ್ಸ್ಟ್ ಸಂಡೆ ಕೊಮ್ಮೆ ಇಡ್ತಿದ್ರು ಅವ್ರು ರೇಸಲ್ಲಿ.
ಹಾ ಸಣ್ಣ.
ಆ ಇರಾನ ಹಿಂಗಂದಾರತ್ತ ಇವ್ನ ಮುಂದ್ ಬಂದ ನೋಡು ನಾವ್ ಒಂದ್ ಎತ್ತ ತಗೊಳ್ಳೋಣ ಅಂತ ಬಡ್ಚಿದೊಂದ್ ಎತ್ತತ್ತೊಂದ್ ನೆಕ್ಸ್ಟ್ ಸಂಡೇ ನಾವು ರೇಸಿಗೆ ಹೋದೆ. ಅಲ್ಲಿ ಹೋದ ನಂತರ ಅದೇ ಅಲ್ಲಿ ಹೋದ ನಂತರ ಎರಡ್ ನಂಬರ್ ಆಯ್ತು ನಮ್ದು. ಅದು ಹೊಸದ್ ಎತ್ತ ರಾಜ ಎತ್ತ.
ಹಾ ರೀ. ಹಾ ಹಾ
ಅಲ್ಲಿಂದ ನಮಗೂ ರೇಸಿನ ಒಂದಷ್ಟು ಇಂಟ್ರೆಸ್ಟ್ ಬಂದಂಗ ಆಯ್ತು. ನಮಗೂ ರೇಸಿಂದ ಅಷ್ಟೊಂದು ಇಂಟ್ರೆಸ್ಟ್ ಅದು ಏನಿದ್ದಿಲ್ಲ. ಅಲ್ಲಿ ಎರಡ್ ನಂಬರ್ ಆಗ ನಾವು ಸ್ವಲ್ಪ ಮಜಾ ಖುಷಿ, ಮಂದಿ ಗೋಳೆ ಆಗೋದು, ಪಬ್ಲಿಕ್ ಕೂಡುದು, ನಿಮ್ದೇನ್ರಿ ಎತ್ತ ಈ ತರ ಕೇಳೋದು ಮಾಡತನ ಹಂಗ ಮಾಡ್ಕೋತ ಹೋಗೋಣ. ಅದಾದಿಂದ ಅದೊಂದ್ ಸ್ವಲ್ಪ ಎತ್ತಿನ ಕಾಲ್ ಬ್ಯಾನ್ ಆಯ್ತು ಸೌಳಿಗೆ ಮೈದಾನ ಮೇಲೆ.
ಹಾ
ಅದು ಗ್ಯಾಪ್ ಆದ ನಂತರ ಗ್ಯಾಪ್ ಆದ ನಂತರ ಯಾವ ಎತ್ತಿದ್ದಿಲ್ಲ ಎತ್ತಿರಲ್ಲ. ಇವನ ಒಂದ್ ಯಾವ್ದ್ರ ಎತ್ತ ನೋಡೋಣ ಆಗ ಅನ್ನಾಕತ್ತಿದ ಅಣ್ಣ ಅಂತ ಹಿಂದೆಡ್ ಸಿಂತಲ್ಲಿಂದ ಒಂದ್ ಸಂಸದಿ ಮಡ್ಯಾಗ ಒಂದ್ ಎತ್ತು ಓಡಾಕ್ ಬರತ್ತದ ಬಾ ತಿನ್ ದೋಸ್ತ ರವಿ ಎತ್ತ ಹೇಳ್ದನ್ ಬಾ ಅಂತಂದ. ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದಿಂದ ಎತ್ತ ಅದ ತೋಳಂದ್ರ ತೋಳಣ ಅಂದ. ನೋಡೋ ಎಷ್ಟ್ ಆಗ್ತದ ನೋಡತನ ರೇಟ್ ಅದು ನನಗೂ ಏನು ಹೇಳಿಲ್ಲ, ನನಗೂ ಏನು ಹೇಳಿಲ್ಲ.
ಹಾ
ನಮ್ದು ಒಂದ್ ಸ್ವಲ್ಪ ಬೇರೆ ಕೆಲಸ ಸೊಲಾಪಕ್ಕೆ ಹೋಗಿದ್ನೆ.
ಹಾ
ಸೊಲಾಪದಿಂದ ಬರುವತ್ನಾಗ ಅಣ್ಣ ಎತ್ತ ಮುಗಿಸಿನ ಇಷ್ಟಕ್ಕ ಅಂತ ಹೇಳಿ ಎಷ್ಟಕ್ಕಂತ ಕೇಳಿದ್ರೆ ಹೇಳಿಲ್ಲ.
ಹಾ
ಹೇಳಣ್ಣ ಆಯ್ತು ನೋಡು ತರುಣ ತರುಣ ಐದ್ ದಿವ್ಸ ಟೈಮ್ ಕೊಟ್ಟಾರ ಅವರು ತರುಣ ಅಂತ. ಸಾರೋಡ್ ಮೈದಾನ ಇತ್ತದು ಒಂದ್ ವಾರನಾಗ.
ಹಾ ಹಾ ಐವತ್ತು ಸಾವಿರ.
ಆ ಸಾ ಹಾ ಇಲ್ಲಿ ಸಾರೋಡ್ದಾಗ ಐವತ್ ಸಾವಿರ ಮೈದಾನ.
ಹಾ ಐವತ್ತು ಸಾವಿರ.
ಇವ ತರಾನ ಅವಸರ ಮಾಡಲ್ಲ ಏನ್ರ ಓಡಿಸಿದ್ದಾನ ಅಂತೇಳಿ ನಾನು ತರಬಾರ್ದು ಸುಮ್ ಕೂತಿದ್ನಿ.
ಹಾ
ಏನಂದ ಸಾರೋಡ್ಕ್ ಓಡ್ಸೋದಿಲ್ಲ ಅಂದ್ರೆ ನಾಳೆ ಹೋಗಿ ಎತ್ತ ತೋರ್ನ ಅಂತ ನಾನು ಓಡ್ಸೋದ್ ಬೇಡ, ನಾನು ಹೋಗಿ ಅಲ್ಲಿ ಯಾವ್ರದು ತಾನೇ ಮಾನೆವಾಡಿಗೆ ಹೋಗಿ ಅದು ಶೈಲ ಎತ್ತ ತೊಗೊಂಬಂದೆ.
ಹಾ ಹೌದ್ರಿ. ಇವಾಗ ಶೈಲ್ಯ ಅತ್ತೆ ಬಗ್ಗೆ ಎತ್ತ ಇಷ್ಟ ಹೌದಾಗದ ರೀ, ಯಾರ ಅಭಿಮಾನಿಗಳು ಇರ್ಬೇಕಲ್ರಿ ಸತತ ಇವಾಗ ಅಂದ್ರ ಮಂದಿ ಅವ್ರು ಇವ್ರು.
ಏಯ್ ಸತ್ ಈಗ ಹೇಳ್ಬೇಕಂದ್ರ ಅದು ಶೈಲ ಎತ್ತ ಬರ್ಲಿ ಬಿಡ್ಲಿ, ಅಕಸ್ಮಾತ್ ನಮ್ ಕಾರ್ ತಂದ್ ಮತ್ತೊಂದ್ ಊರಿಗೆ ನಾವ್ ಮೈದಾನ ನೋಡ್ಲಕ್ ಹೋದ್ರುನು ಬರೀ ನಾನ್ ಕಾರ್ ನೋಡಿದ್ರೆ ಶೈಲ ಎತ್ತ ಬರ್ಲಾತದ ಅಂತ ತಿಳ್ಕೊತಾರೆ.
ಹಾ ಹಾ
ಬ್ಲಾಕ್ ಕಲರ್ ಕಾರ್ ಬತ್ತು ಶೈಲ ಎತ್ತಿನ ಮಾಲಕನ್ ಬತ್ತು ಶೈಲ ಎತ್ತ ಬರ್ತದ ಗ್ಯಾರಂಟಿ. ನಾವು ಸುಮ್ಮ ನಮ್ಮ ಶೈಲ ಎತ್ತ ಗ್ಯಾಪ್ ಇಟ್ಟು ನಾವು ರೆಸ್ಟ್ ಮೇಲೆ ಇಟ್ಟು ನಾವು ಸುಮ್ ನೋಡಕ್ ಹೋದ್ರ ಪಬ್ಲಿಕ್ ಕೊಡ್ಲತ್ತದ. ಆ ಟೈಪ್ ಪಬ್ಲಿಕ್ ಐತಿ.
ಅಂದ್
ಇನ್ಸ್ಟಾದಾಗ ಅದು ಎಲ್ಲ ಫ್ರೆಂಡ್ ರಿಕ್ವೆಸ್ಟ್ ಒಂದ್ ಮುನ್ನೂರು ಫ್ರೆಂಡ್ ರಿಕ್ವೆಸ್ಟ್ ಜಾಸ್ತಿ ಆಗ್ಯಾರ ಎಲ್ಲ ರೇಸಿನವ್ರೆ.
ಹಾ ಹಾ ಈಗ ಶೈಲ ನೀವು ಮೈದಾನಕ್ಕೆ ಹೋಗಿರ್ತಿಲ್ಲ, ಮೈದಾನಕ್ಕೆ ಹೋದಾಗ ನಿಮ್ ಎತ್ತ ಮೈದಾನ ತಗೊಂಡ್ ಹೋದಾಗ ಅಂದ್ರೆ ನಿಮ್ಮ ಆಜು ಬಾಜು ಬಂದ ನೀವು ಶೈಲ ಎತ್ತಿನ ಮಾಲಕರ ಅಂತ ಆಜು ಬಾಜು ಬಂದ್ ನಿಂದಿರ್ತಾರ, ಅವಾಗ ನಿಮ್ಗೆ ಯಾವ ತರ ಖುಷಿ ಅನಿಸ್ತದ?
ಖುಷಿ ಆಗ್ತದ್ರಿ. ಯಾವಾಗ ಇಲ್ಲೇ ನಾವಿಲ್ಲೇ ಕರ್ನಾಟಕದಾಗ ನಮ್ದು ಅಡ್ವರ್ಟೈಸ್ಮೆಂಟ್ ಇರ್ತಿದ್ವಿ.
ಹಾ
ಅವು ಇವು ಕೇಸ್ ಅಂತ ಇಂತ ನೂರ ಎಂಟು ಕೇಸ್ ಇದ್ದು ಇಲ್ಲೇ ತಿರುಗಾಡ್ತಿದೇವಿ. ಈ ಎತ್ ಬಂದ ಹಿಡಿದು ಅವು ಕೇಸ್ ಬಗ್ಗೆ ಏನಿಲ್ಲ. ಎಲ್ಲಿ ರೇಸ್ ಇದ್ರದ ವ್ಯವಸ್ಥೆ ಮಾಡ್ಲಕ್ಕ ಅವಂಗ ನಮ್ಮ ತಮ್ಮಗೆ ಹೇಳ್ತೀನಿ, ಅವ ಒಂದ್ ಹುಡುಗ ಆಳದಾನ ಅವ್ನ್ ಹೇಳ್ಕೊತಿರ್ತಾನವ. ಅದ್ರ ರೆಡಿ ಮಾಡುದು ಅವ್ರ ಜೋಡಿನೇ ಚಂತನೆಲ್ಲೇ ಇರುದು. ಎಲ್ಲರ ಮೈದಾನಕ್ಕೆ ಹೋದೇವಿಲ್ಲ ಅಲ್ಲಿ ಮಂದಿ ಏ ಹನುಮಂತನ ಎತ್ ಬಂದದತ್ತೆ ಬ್ಯಾರೆ ಜಿಲ್ಲಾದಾಗ ಸುಮ್ಕೆ ಇವನೇ ಹನುಮಂತನ ಇವ್ರದ ಎತ್ತ ಇದು ಶೈಲೆ ಈ ಶೈಲೆ ಎತ್ತಿನಿಂದ ನಮ್ದು ಎಲ್ಲಿ ಬೇಕಲ್ಲಿ ಪರಿಚಯ ಈಗ ಮಹಾರಾಷ್ಟ್ರ ಕಡೆ ಅದು. ನಾವು ಕರ್ನಾಟಕದ ಹೆಂಗಿದ್ದೇವೆ ನಮ್ಮ ಪಬ್ಲಿಕ್ ಗೊತ್ತೈತಿ, ಮಹಾರಾಷ್ಟ್ರದಾಗ ಯಾರಿಗ್ ಗೊತ್ತಿದ್ದಿಲ್ಲ. ಇವು ಇದು ಈ ಶೈಲೆ ಎತ್ತಿನಿಂದ ಎಲ್ಲಾ ಕಡೆ ನಮ್ದು ಅಡ್ವರ್ಟೈಸ್ಮೆಂಟ್.
ಇವಾಗ ನಿಮ್ ಶೈಲಿ ಎತ್ತಿನ ಮ್ಯಾ- ನಿಮ್ ಶೈಲಿ ಎತ್ತಿನ ಬಗ್ಗೆ ಏನ್ ಒಳಗ ಅಭಿಪ್ರಾಯ ಏನೈತಿ, ನಿಮ್ಮ ಮನ್ಸಿನ ಮಾತೇನದ ಶೈಲಿ ಎತ್ತಿನ ಪೂರ್ತಿ?
ಶೈಲ ಎತ್ತಿನ ಜೋಡಿ ಅಭಿಪ್ರಾಯ ಅಂದ್ರೆ ಏನ್ ನಮ್ಮ ಮನೆ ಮಗ ಇದ್ದಂಗ ಅದು.
ಹಾ
ಅದ್ರದಿಂದ ಅದ್ರದಿಂದ ಒಂದ್ ಟೈಮ್ ಸರಿ ಊಟ ಮಾಡಾಕತ್ತೇನೆ.
ಹಾ
ನಮ್ಮ ಅವು ಇವು ಕೇಸ್ ನೂರ ಎಂಟು ಕೇಸ್ ಇದ್ದು ಆ ಕಡೆ ಹೊರಗಿರ್ತೀವಿ.
ಹಾ
ಈ ಶೈಲ ಎತ್ ಬಂದ ಹಿಡಿದು ಯಾವ್ದಿಲ್ಲ. ಅದ್ ನಮ್ಮ ಮನೆ ಮಗ ಇದ್ದಾಗ ಅದ್ರ ಅದ್ರ ಜೋಡಿನೇ ಚಂತನ್ ನಾವು ಕೂಡುದು, ಚಂತನ್ ನಿಂದ್ರದು ಅದ್ರ ಜೋಡಿನೇ ಇರ್ತಾನೆ. ಈಗ ಜಾಸ್ತಿ ಜಾಸ್ತಿ ಎಲ್ಲಿ ತಿರ್ಗಾಡಕದ ಎಲ್ಲಿ ಹೋಗಲ್ಲ.
ಹಾ
ಹೆಚ್ಚು ಟೈಮ್ ಪಾಸ್ ಅದ್ರ ಕೂಡ ಮಾಡ್ತೀರ ತರತ.
ಈಗ ಈಗ ಜಾಸ್ತಿ ಟೈಮ್ ಪಾಸ್ ಅದ್ರ ಜೋಡಿ ನಡ್ದದ.
ಹಾ ಹಾ.
ಒಟ್ಟು ಎಲ್ಲಾರು ಹುಡುಗರು ಇರ್ತಾರ. ಇಲ್ಲಿ ಬಂದ್ ಕೂತಿಲ್ಲ ಒಂದ್ ತಾಸ ಅದ್ರ ಜೋಡಿ.
ಬೈಕ್ ಪ್ರೈಸ್ ಗೆದ್ದಿಲ್ಲ ಅಣ್ಣ, ಅದು ಯಾವ ಮೈದಾನ ಗೆದ್ರಿ?
ಬೈಕ್ ಪ್ರೈಸ್ ಲೋಕಾಪುರ ಮೈದಾನ ಇತ್ತು ಅದು. ಲೋಕಾಪುರ ಮೈದಾನ ಮೂರ್ ಬೈಕ್ ಇದ್ದವು.
ಲೋಕಾಪುರ ಮೈದಾನ. ಹಾ ರೀ.
ಥರ್ಡ್ ಪ್ರೈಸ್ ತನಕ ಇಪ್ಪತ್ತೊಂದ್ ಬೈ ಎತ್ತುಗಳ ಗಾಡಿ ಕೂಡಿದೆ, ಎತ್ತಿನ ಗಾಡಿ.
ಹಾ ರೀ. ಇದು ಬೈಕ್ ರೇಸ್ ಹೋದಾಗ ರೀ ಶೈಲಾನ್ ಜೋಡಿ ಜೋಡಣ ಯಾವ್ದೈತ್ರಿ ಅದು?
ಶೈಲ ಹೊಡೆದಿಲ್ರಿ ಅದು, ಇದು ಬೈಜ ಹೊಡೆದದು.
ಬಂಡೆ ಆ, ಬೈಜ ಹೊಡೆದ ಬೈಜಾನ್ ಜೋಡಿ ಜೋಡಣ ಯಾವ್ದೈತ್ರಿ ಅವತ್ತ?
ಬೈಜ ಹಾ ಬೈಜಾನ್ ಜೋಡಿ ಇಲ್ಲ ನಮ್ಮ ಊರಾಗ ನಮ್ ದೋಸ್ತ ಶಾಸು ಅಂತ ಹೇಳಿ ಶಾಸು ಒಂದ್ ಎತ್ತಿತ್ತು.
ಹಾ
ಎತ್ತಿನ ಹೆಸರು ಏನಂತಂದ್ರೆ?
ಕರ್ಗಣಿ ಅದ ಚಬ್ಯಾ ಚಬ್ಯಾ
ಕ ಕರಗಣಿದ ಒಂದ್ ಎತ್ತಿತ್ತು ಚಬ್ಬ್ಯ, ಆ ಚಬ್ಬ್ಯಾನ್ ಜೋಡಿ ಓಡಿಸಿದೆ.
ಚಬೆ ಆತು.
ಮತ್ತು ಬೈಜ
ಹಾ, ಗಾಡಿ ವಾಹನ ಇದ್ರಣ್ಣ?
ಗಾಡಿ ವಾಹನ ಶಿವಾನಂದ, ಇನ್ನೊಂದು
ರತ್ನಾಪುರ ಮಾಡು.
ಹಾ.
ಶಿವಾನಂದ ರತ್ನಾಪುರ ಮಾಳು, ನಮ್ ಕಾಕನ ಮಗ ನಮ್ಮ ಅಣ್ಣ ರತ್ನಾಪುರ ಮಾಳು ಇದ್ರು. ಇಪ್ಪತ್ತೊಂದ್ ಗಾಡಿ ಇದ್ದು ಅವಾಗ. ಹ್ಮ್ ಇಪ್ಪತ್ತೊಂದ್ ಗಾಡಿ ಒಳಗ ಮುನ್ ಮೂರ್ ನಂಬರ್ ಆಯ್ತದ.
ಹಾ, ಅದು ಇಪ್ಪತ್ತೊಂದು ಗಾಡಿ ಒಳಗೆ ಮೂರ್ ನಂಬರ್.
ಹ್ಮ್
ಇಲ್ಲಿ ಅಥ್ಲೆಟ್ಯಾಗನ ಒಂದ್ ಬಂಗಾರದ ಒಂದ್ ಮೈದಾನ ಇತ್ತನ. ಅವಾಗ ನಾವು ನಾವು ಎಲ್ಲಾ ಬಂದಿದ್ವಿ, ಎಲ್ಲಾ ನೋಡಿವನ. ನಾವು ಅಭಿಮಾನ ಬಾಳ ಇತ್ರ ಅವಾಗ ನಂಬರ್ ಹೋಗಿತ್ತು ಮೊದ್ಲು ನಿಂತ್ರು ನಂಬರ್ ಆಗ್ಬೇಕು. ಅವಾಗಂತ್ರ ನಾವು ಮಾತಾಡ್ತಕ್ಕದಲ್ಲ ಆ ತ್ರಿ ಆಗೈತಿ. ಅವಾಗ ನೋಡಿ ನಿಮ್ಗೆ ಯಾವ ರೀತಿ ಅನಿಸ್ತು, ಯಾವ ರೀತಿ ಖುಷಿ ಅನಿಸ್ತಾನೆ, ಏನೇನತ್ತು?
ಏ ಖುಷಿ ಅನ್ಸಕೇನು ನಮ್ಮ ನಮ್ಮ ಹುಡುಗ ಹೇಳಿದ, ನಾನ್ ಗಾಡಿ ಎತ್ ಸಜ್ಜ ಐತಿ, ಎತ್ ಏನೇ ಆದ್ರೂ ಗಾಡಿ ಏಕಾಗ್ತದೆ, ಏನು ತಲೆ ಕೆಡ್ಸೋಬೇಡ, ನೀ ಏನು ಟೆನ್ಷನ್ ಮಾಡ್ಕೋಬೇಡ. ನನ್ ಮೈದಾನ ಒಂದ್ ಎರಡ್ ದಿವ್ಸ ಇರ್ತಾನ, ಒಂದ್ ಸ್ವಲ್ಪ ಟೆನ್ಷನ್ ಆಗಿತ್ತು, ಎತ್ತಿನ ಸ್ವಲ್ಪ ಕಾಲ್ ಬ್ಯಾನಿ ತತ್ತದ ಓಡ್ತದಿಲ್ಲ ಅಂತ ಅವ ಹೇಳ್ದ. ನೀ ಏನು ತಲೆ ಕೆಡ್ಸೋಬೇಡ, ನಾ ಎಲ್ಲ ಸ್ಟೇಟ್ಮೆಂಟ್ ಇಟ್ಟಿನ ಅದನ್ನ, ಗಾಡಿ ಬಿಟ್ಟೆ ಏಕಾಗ್ತದೆ, ಒಟ್ಟೆ ತಲೆ ಕೆಡ್ಸೋ, ಒಂದ್ ತೊಲಿ ಬಂಗಾರ ಹತ್ರ ಹನಿಯಾಗಿ ಬರ್ತದೆ, ತಲೆ ಕೆಡ್ಸೋಡು ಅಂತ ಹೇಳ್ದ.
ಅದ ಬಂಗಾರನ ಲೆನಿ ಮೇಲೆ ಐತ್ನ, ಶೈಲಿ ಐತಿ ಮೇಲೆ ಅದ ಬಂಗಾರ.
ಹಾ, ಅದೇ ಬಂಗಾರ.
ಈಗ ನಿಮ್ ಊರಾಗ ಅರ್ಧ ತೊಲಿ ಬಂಗಾರ ಇದ್ದಾಗಣ ಅದು ಸಲ್ಗರ್ ಕಾ ಸಲ್ಗರ್ ಕಾಳ ಎತ್ತ ಮಾಡಿದ್ರ ಅದೇ ಎತ್ತ ಜೋಡಣೆ ಮಾಡ ಅಂತ ಯಾರು ಹೇಳಿದ್ರಣ್ಣ ನಿಮ್ಗ?
ಅದೇ ಎತ್ತ ಜೋಡಣೆ ಮಾಡತ್ ನಮ್ಮ ತಮ್ಮ ಹೇಳಿದ.
ಹೌದು.
ಹ್ಮ್ ಅದ ಎತ್ತ ಮಾಡೋಣ ಗಾಡಿ ನಂಬರ್ ಮಾಡ್ತದಂದ್ರೆ ಮಾಡಿನ ಚಲೋ ಓಡ್ತ ಗಾಡಿ, ಗಾಡಿ ಬಿಟ್ಟೆ.
ಹಾ. ಮತ್ತ ಆ ಮೈದಾನದಾಗ ನಿಮ್ಮ ಮೂರ್ ಎತ್ತು ಓಡ್ಯಾವ ಅಂತೇಳಿ ಕೇಳ್ಪಟ್ಟೆವಣ್ಣ ನಾವ.
ಮೂರ್ ಎತ್ತು ಹೊಡಿದ್ರು ಒಂದ್ ಸ್ವಲ್ಪ ಒಂದ್ ಎತ್ತಿಗೆ ಏರ್ ಇದು ಹೊಟ್ಟೆ ಗ್ಯಾಸ್ ಹಿಡ್ದು ಅದು ಕ್ಯಾನ್ಸಲ್ ಆಯ್ತು.
ಹಾ ರೀ.
ಇದು ಮೂರ್ ನಂಬರ್ ಆಗೈತೆ ಬೈಜ, ಇದು ಒಂದ್ ನಂಬರ್ ಆಯ್ತು.
ಹಾ ರೀ. ಹಾ.
ಆ ಶೈಲ ಎತ್ತಿಂಗ್ ಎಲ್ರ ಮೈದಾನ ಬೈಜಾ ಶೈಲಿ ಅಲ್ಲಿ ಮೈದಾನಕ್ಕೆ ಹೆಂಗ್ ಹೊಡ್ತ ಅಂತಂದ್ರ ನೀವು ಫೋನ್ ಹಚ್ಚಿರೋ ಹುಡುಗರ ಸಪೋರ್ಟ್ ಯಾವ ರೀತಿ ಇರ್ತೈತಿ ನಿಮ್ಗೆ?
ಹುಡುಗರ್ ಸಪೋರ್ಟ್ ಅಂತ ಏನೀಗ ಏನ್ ಹೇಳೋದಿಲ್ರಿ ಸರ್, ನನ್ಕಿಂತ ಹೋಗಿ ಮುಂದೆ ಅವ್ರೇ ನಿಂತಿರ್ತಾರೆ. ಇದು ಈ ಊರಾಗ ಮೈದಾನ ಐತಿ, ಶೈಲ ಎತ್ ಬರ್ಲತ್ತದಂದ್ರ ನನ್ ನನ್ಗೆ ಗೊತ್ತಾಗ್ಲಾರ್ದಾಗ ಅಡ್ವಾನ್ಸ್ ಹೋಗಿ ನಿಂತಿರ್ತಾರ. ಒಬ್ಬೊಬ್ರಿಗೆ ಗಾಡಿಗೆ ಪೆಟ್ರೋಲ್ ರೊಕ್ಕ ಇರೋದಿಲ್ಲ, ಮಂದಿ ಕಡೆ ಪೆಟ್ರೋಲ್ ರೊಕ್ಕ ಇಸ್ಕೊಂಡು ಹೋಗಿ ನಿಂತಿರ್ತಾರ ಮುಂದೆ.
ಆ ರೀತಿ ಅಂದ್ರ ಶೈಲನ ಹುಚ್ಚ ಆ ರೀತಿ.
ಆ ಐತಿ ಶೈಲನ್ ಹುಚ್ಚೈತಿ. ಮತ್ತೆ ಇವ ಹುಡುಗ ಕೈಗೆ ಟ್ಯಾಟೋ ಹಾಕೊಂಡಾನ ಹತ್ರದೆ.
ಯಾರು ಶೈಲನ್ ಟ್ಯಾಟೋನ?
ಹಾ, ಶೈಲನ್ ಎತ್ತಿನ ಟ್ಯಾಟೋ ಹಾಕೋದ ನಟ್ ಹುಚ್ಚ. ಇವ ಕಬ್ಬಿನ ತೋಟನಿಗೆ ಹೋಗ್ತಾನ, ಬರೀ ರೇಸ್ ಐತಿ ಅಂತ ಗೊತ್ತಾರ ಅವಂಗ ಮಕದಮ್ಗ ಹೇಳಾರ್ದೆ ಆ ಊರಿಗೆ ಬಂದ್ ನಿಂತಿರ್ತಾನ ಅಡ್ವಾನ್ಸ್ ರೇಸ್ ಇದ್ದ
ಹಾ.
ಕಬ್ಬಿಗೆ ಹೋಗುವ ಹೊತ್ನ್ಯಾಗ ಹೆಂಗ್ ಮಾಡತ್ತಿ ಹೇಳು.
ಊರಿಗೆ. ಹ್ಮ್ ಮತ್ ಕಬ್ಬಿಗೆ ಹೋಗೋ ಹೊತ್ನ್ಯಾಗ ಇವ್ ನಾವೇ ಒಯ್ದ್ ಬಿಟ್ಟು ಬಂದೇವಿ, ಆ ಒಟ್ಟ ಹೋಗ್ಲಕ್ ನಿಂತಿದ್ದಿಲ್ಲ.
ಒಟ್ಟ ಹಿಂಗ ಎತ್ತಿನ ಹುಚ್ಚಿನ ಸಂಬಂಧ ಎಲ್ಲಿ ಮತ್ತೊಂದ್ ಕಡೆ ದುಡ್ಲಾಕ್ ಹೋಲಾಕ್ ನಾಯಕನ ಆತಿದ್.
ಹ್ಮ್ ಅಯ್ಯ, ಹಾ, ಹಾಳಾಗತ್ತದ ಹಾಳಾಗತ್ತ ಇವನೇ ರಮೇಶ್ ಒಯ್ದ್ ಬಿಟ್ಟು ಬಂದ ನೋಡಿ.
ಆ ರೀತಿ ಹುಚ್ಚ.
ಹ್ಮ್ ಹುಚ್ಚ.
ಅಣ್ಣ, ಈಗ ಜಾಸ್ತಿ ನಿಮ್ಮ ಎತ್ತಿನ ವ್ಯವಸ್ಥಾ ತಾಲೀಮ ಗಳೆ ಬಿಳೆ ಯಾರು ಹೊಡಿತಾರ ಇವೆಲ್ಲ?
ಅದು ಗಳೆ ಹೊಡಿದಿತ್ತು, ಹಿಂಗ ತಾಲೀಮ್ ಹೊಡಿದಿತ್ತು ಅಂದ್ರೆ ಇವ್ನ್ ಗೊತ್ತಿರ್ತದ ಪುಂಡ್ಲಿಕ್.
ಹಾ.
ಅವ ಇವತ್ತೊಂದ್ ಸ್ವಲ್ಪ ತಿರುಗಾಡ್ಕೊಂಡ್ ಬರ್ಬೇಕು ಇದನ್ನ ಹಿಂಗತ್ ಹೇಳ್ತಾನ.
ಹಾ.
ಇವ ನಮ್ ಕಾಕನ್ ಮಗ ಬರ್ತಾನ, ಗಬೋತಿ ಯಾವ್ದು ಆ ಹುಡುಗ ಬರ್ತಾನ, ಇನ್ನೊಬ್ಬ ವಿಠಲ್ ಮೇಸ್ತ್ರಿ ಐತಿ ಅದನ್ನ.
ಹಾ. ಹಾ.
ಇವ್ರ ಮೂರ್ ಮಂದಿ ಯಾರು ಹೇಳೋದ್ ಬೇಡ ಏನ್ ಕೇಳಿ, ಇವ ತಿರುಗಾಡ್ಕೊಂಡ್ ಬರ್ದೈತಿ ಗಳೆ ಹೊಡಿದೈತಿ ಅಂದಿಲ್ಲೋ, ಇವ್ರ ಮೂರ್ ಮಂದಿ ಒಳಗ್ ಯಾವ ಬೇಕಾದ ಹೋಗಿ ಅವ್ರ ಹುಡ್ಕೊಂತಂದ್ ಅವ್ರ ತಂದ್ ಕಟ್ತಾರ ಈ ಜಾಗ.
ಹಾ. ಬ-
ಮೆಟ್ಟ ಇಲ್ಲ ಶೈಲ ಎತ್ತಿನ ಸಂಬಂಧ ಎಲ್ಲಾರು ಸಪೋರ್ಟಿಂಗ್ ಅದಾರ. ಹ್ಮ್, ಎಲ್ಲ ಇದೇನ್ ಟೀಮ್ ಐತಿಲ್ಲ ಒಟ್ಟು ಟೀಮ್.
ಎಲ್ಲ ಸಪೋರ್ಟ್. ಹಾ.
ಭೇದ ಭಾವ ಯಾವ ರೀತಿ ಏನಿಲ್ಲ ಅಣ್ಣ. ಒಟ್ಟು ನೀವ್ ಹೇಳಿಕ್ರು ನೀ ಎಲ್ರು ಮೈದಾನ ಬಂದಾರ ಹೇಳಿಕ್ರು ಬಂದ್ ಹೋಗಿ ಟಚ್ ಆಕಾರ ಇಲ್ಲಿ.
ಏ ನಮ್ಮ ಹಾ ಏ ಏನ್ ಭೇದ ಭಾವ ಏನಿಲ್ಲ. ಎತ್ ಓಡ್ಲಾತಂದ್ರೆ ಮನಿಗ್ ಒಬ್ರು ಹೋಗಿರ್ತಾರ, ಆ ತರ ನಾನೇ ಎಲ್ಲರಿಗಿಂತ ಹಿಂದ್ ಹೋಗೋದಾಗೈತಿ ಹೇಳ್ಬೇಕು.
ಹಾ, ಫಿಕ್ಸ್.
ಮತ್ತ ಪ್ರತಿಯೊಬ್ರು ಮನಿ ಒಳಗ ಯೂಟ್ಯೂಬ್ನಾಗ ವಿಡಿಯೋ ಚಾಲು ಮಾಡಿ ನೋಡ್ತಾರ ಈಗ ಮನಿ ಒಳಗ ಇದು ಓಡೇದಂದ್ರ ಆ ತರ ಅಭಿಮಾನ ಆಗ್ಬಿಟ್ಟು ಅವರೇ ಬಂದ್ ಚಾ ಅದು ಕುಡಿಯೋದಾಗ ಹೇಳ್ತಾರ, ನಾವ್ ಬರೋದ್ ದೂರ ಐತಪ್ಪ, ಲೇಟ್ ಆಯ್ತು ಬರೋದಾಗ್ಲಿಲ್ಲ, ಇಲ್ಲೇ ಟಿವಿ ಒಳಗ್ ನೋಡಿ ಅಂತ ಹೇಳ್ತಾರೆ ಹೇಳ್ತಾರೆ.
ಆ ತರ ಅಭಿಮಾನ ಆಗ್ಬಿಟ್ಟಾರಿ ಶೈಲ ಮೇಲೆ.
ಅಣ್ಣ, ಈಗ ಶೈಲ್ಯ ಡಾಂಬ್ರಿ ಕಿಂಗ್ ಅಂತಾರ, ಯಾ ಯಾ ಇದ್ರಿಂದ ಅಂತಾರ ಅದ? ಅಂದ್ರ ಡಾಂಬ್ರಿ ಜಾಸ್ತಿ ಓಡ್ತೈತಿ, ಮಡ್ಡಿ ಜಾಸ್ತಿ ಓಡ್ತೈತ್ರಿ ಅದ?
ಜಾಸ್ತಿ ಡಾಂಬ್ರಿಗೆ ಓಡ್ತೈತಿ.
ಜಾಸ್ತಿ ಡಾಂಬ್ರಿಗೆ ಓಡ್ತದ.
ಹ್ಮ್ ಡ- ಜಾಸ್ತಿ ಡಾಂಬ್ರಿಗೆ ಓಡ್ತದ. ಈಗ ಇಲ್ಲಿ ಅತಲಟೆ ಅಂತ ಕೇಳ್ಪ ಯಾಲ ಬೇರೆ ರಾಜ್ಯದಾಗ ಯಾರು ಕೇಳಿದಿಲ್ಲ.
ಏ, ಇಲ್ಲ ಇಲ್ಲ.
ಮಹಾರಾಷ್ಟ್ರನ್ಯಾಗದು ಏನೂ ಹೆಸರು ಇದ್ದಿದ್ದಿಲ್ಲ ಅತಲಟೆ.
ಹಾ ಹಾ.
ಅತಲಟೆ ಅಂದ್ರೆ ಹೊಡೆದಾಡುದು ಕಡ್ದಾಡುದು ಇದೇ ಮಾಡ್ತಾರಪ್ಪ ಅಂತಿದ್ರು.
ಹಾ ರೀ.
ಈ ಎತ್ತುಗಳದಿಂದ ಒಂದ್ ಹೆಸರು ಚಲೋ ಬೆಳೆದ.
ಹಾ.
ಅವ ಅಲ್ಲಿ ಹೋಗಿ ರೇಸ್ ಮುಗಿಸಿ ಬರ್ತಕ ಊರಾನ್ ಹಿರಿಯರ್ ನಿಂತಿರ್ತಾರ.
ಹಾ ಹಾ ಹಾ.
ಆ ನಂಬರ್ ಆಗ್ಯದನ್ನ ಎತ್ತ ನೋಡೋ ಸಂಬಂಧ ಆ ಟೈಪ್ ಎಲ್ಲರಿಗೂ ಅಭಿಮಾನ ಆಗೈತಿ.
ಬರೋಬರ್. ಈಗ ಶೈಲ್ಯ ಎತ್ತಿನ ಬಗ್ಗೆ ಊರಾನ್ ಪ್ರೋತ್ಸಾಹ ಹೆಂಗೈತನ ಹಿರಿಯಾರ್ದದು ಎಲ್ಲಾರು ಕೂಡಿ?
ಊರಾನ್ ಪ್ರೋತ್ಸಾಹ ಹೆಂಗೈತಿ ಅಂದ್ರೆ ನಮ್ದು ರೇಸ್ ಮುಗಿದ್ ಬರ್ತಿರ್ತೇವಲ್ಲ, ನಾವ್ ಸ್ವಲ್ಪ ಹಿಂದಿದ್ರು ಅಡ್ವಾನ್ಸೇ ಬಂದಿಲ್ಲ ಎತ್ತ ತೆಳಗಿಳಿಸಿ ನೀರ್ ಕುಡ್ಸುವಂತ ಪ್ರೋತ್ಸಾಹ ಐತಿ ಊರಾನು.
ಹಾ ರೀ. ಹಾ ರೀ.
ಎಲ್ಲಾ ಹಿರಿಯರ್ ಸುಂಕಿ ಬಂದಿರ್ತಾರ ಇಲ್ಲಿ ತೋಟ ಬಂದ್ ಇಳಿಸಿ ಮಾಡಿ ನೀರ್ ಕುಡಿಸಿ ಕಟ್ಟಿರ್ತಾರ ಒಬ್ರೊಟ್ಟಿಗೆ.
ಹಾ.
ಆ ತರ ಎಲ್ಲಾ ಸಪೋರ್ಟ್ ಐತಿ ಊರಾನ್ ಮಂದಿ. ಪಾಪ ಹಿರಿಯ ಮನುಷ್ಯರ ಸುಂಕೆ ಪ್ರೋತ್ಸಾಹ ಮಾಡತ್ತಾರ.
ಬರೋಬರ್.
ಅಣ್ಣ, ಈಗ ಮೊನ್ನೆ ನಿಮ್ಮ ಊರಿಗೆ ನಾನು ಅತಾಲಟ್ಟಿ ಮೈದಾನಕ್ಕೆ ಬಂದೇನಿ. ಅತಾಲಟ್ಟಿ ಮೈದಾನ ಬರಾನ ನಿಮ್ಮ ಊರ್ದಿಂತ್ರ ನಮಗೂ ಬಂದ ಭೇಟಿ ಆದ್ನಿ, ನಿಮಗೂ ಭೇಟಿ ಆದ್ನಿ, ಶಾಸನ ಅವ್ರಿಗೂ ಭೇಟಿ ಆದ್ನಿ. ನಮಗ ಪ್ರೋತ್ಸಾಹನು ತುಂಬಾ ಕೊಟ್ರಿ, ವಿಡಿಯೋ ಮಾಡಕ್ ತುಂಬಾ ಹೆಲ್ಪ್ ಮಾಡಿದ್ರಿ. ಈಗ ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ ನಿಮ್ಗೆ ಹೆಂಗ್ ಅನ್ಸತ್ರಿ? ನಮ್ಗೆ ಹೆಲ್ಪ್ ಮಾಡ್ರಿ ಅಂತ ಹೆಂಗ ಏನ?
ನಿಮ್ ಯೂಟ್ಯೂಬ್ ಚಾನಲ್ ಎಲ್ಲಾ ಎಲ್ಲಾ ಎತ್ತುಗಳದಾಯ್ತು, ಬಸವಂದಾಯ್ತು, ಎಲ್ಲಾ ನೀವು ಒಂದ್ ವಿಡಿಯೋ ಮಾಡ್ಲಾಕತ್ರಿ.
ಹಾ ರೀ.
ಅದಕ್ಕ ಈ ಸೋನಾಲಿ ಪ್ರೇಮಿ ಏನ್ ತಾಜ್ಪುರ ಚಾನೆಲ್ ಅದವ್ರ ಇದ್ರಿಲ್ಲ, ಇದೇ ರೀತಿ ಎಲ್ಲದಕ್ಕೂ ಎಲ್ಲಾ ಎತ್ತುಗಳಿಗೆ ನೀವು ಸಪೋರ್ಟ್ ಕೊಡ್ರಿ, ನಿಮ್ಮ ಚಾನಲ್ಗೂ ಎಲ್ಲಾರು ಸಪೋರ್ಟ್ ಮಾಡ್ತಾರಂತ ಹೇಳತ್ತ.
ಹಾ ರೀ.